Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಮತ್ತೊಂದಿಷ್ಟು ಮರಾಠಿ ಶಬ್ದಗಳನ್ನು ಡೈಲಿ ಮನೆಯಲ್ಲಿ ನಾವು ಅಡುಗೆ ಮನೆಯಲ್ಲಿ ಯಾವ ರೀತಿ ಮಾತನಾಡ್ತೀವಿ ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ವಿಡಿಯೋವನ್ನು ಕೊನೆವರೆಗೂ ನೋಡಿ. ದಿನನಿತ್ಯದಲ್ಲಿ ಅಡುಗೆ ಮನೆಯಲ್ಲಿ ಮಾತನಾಡುವ ಮಾತುಗಳು ಕನ್ನಡದಿಂದ ಮರಾಠಿಯಲ್ಲಿ ಈಗ ನೋಡೋಣ. ಮೊದಲನೆಯ ಮಾತು ಕನ್ನಡದಲ್ಲಿ ನನಗೆ ನೀರು ಬೇಕು, ಮರಾಠಿಯಲ್ಲಿ मला पाणी पाहिजे. ಈಗ ಎರಡನೇ ಮಾತು ಕನ್ನಡದಲ್ಲಿ ನನಗೆ ಬಿಸಿ ನೀರು ಬೇಕು, ಮರಾಠಿಯಲ್ಲಿ मला गरम पाणी पाहिजे. ಈಗ ಮೂರನೆಯ ಮಾತು ಕನ್ನಡದಲ್ಲಿ ನನಗೆ ಚಹಾ ಬೇಕು, ಮರಾಠಿಯಲ್ಲಿ मला चहा पाहिजे. ಈಗ ನಾಲ್ಕನೆಯ ಮಾತು ಕನ್ನಡದಲ್ಲಿ ನಿಮಗೆ ನೀರು ಬೇಕು, ಮರಾಠಿಯಲ್ಲಿ तुम्हाला पाणी पाहिजे. ಐದನೆಯ ಮಾತು ಕನ್ನಡದಲ್ಲಿ ನಿಮಗೆ ಚಹಾ ಬೇಕು, ಮರಾಠಿಯಲ್ಲಿ तुम्हाला चहा पाहिजे. ಆರನೆಯ ಮಾತು ಕನ್ನಡದಲ್ಲಿ ನಿಮಗೆ ರೊಟ್ಟಿ ಬೇಕು, ಮರಾಠಿಯಲ್ಲಿ तुम्हाला रोटी पाहिजे. ಏಳನೆಯ ಮಾತು ಕನ್ನಡದಲ್ಲಿ ನನಗೆ ರೊಟ್ಟಿ ಬೇಕು, ಮರಾಠಿಯಲ್ಲಿ मला रोटी पाहिजे. ಎಂಟನೆಯ ಮಾತು ಕನ್ನಡದಲ್ಲಿ ಇನ್ನೂ ಅಡುಗೆ ಮಾಡೋದಿದೆ, ಮರಾಠಿಯಲ್ಲಿ अजून स्वयंपाक करायचा आहे. ಒಂಬತ್ತನೆಯ ಮಾತು ಕನ್ನಡದಲ್ಲಿ ಇನ್ನೂ ಬಟ್ಟೆ ತೊಳೆಯೋದಿದೆ, ಮರಾಠಿಯಲ್ಲಿ अजून कपडे धुवायचा आहे. ಹತ್ತನೆಯ ಮಾತು ಈಗ ಕನ್ನಡದಲ್ಲಿ ಈಗ ಟೈಮ್ ಎಷ್ಟಾಗಿದೆ, ಮರಾಠಿಯಲ್ಲಿ आत्ता वेळ किती वाजलाय. ನೋಡಿ ಫ್ರೆಂಡ್ಸ್, ಇವತ್ತಿನ ಹತ್ತು ಮಾತುಗಳನ್ನು ನೋಡಿದ್ದೀರಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.